ಎಲ್ಲರಿಗೂ ನಮಸ್ಕಾರ. ನಾನು ರವೀಂದ್ರ ಕೊಟಕಿ. ನನ್ನ ಮೊದಲನೇ ಕೃತಿ Kashi Darshana, the right guide for your Kashiyatra ಈಗಾಗಲೇ ಲೋಕಾರ್ಪಣೆಗೊಂಡಿದ್ದು, ಎಲ್ಲೆಡೆಯಿಂದ ಸಕಾರಾತ್ಮಕ ಹಾಗೂ ಧನಾತ್ಮಕವಾದಂತಹ ಪ್ರತಿಕ್ರಿಯೆಗಳು ಹರಿದು ಬರ್ತಾ ಇದೆ. ಪುಸ್ತಕ ಕೊಂಡು ಓದಿ ಪ್ರತಿಕ್ರಿಯಿಸುತ್ತಿರುವ ಪ್ರತಿಯೊಬ್ಬ ಓದುಗನಿಗೂ ನನ್ನ ವೈಯಕ್ತಿಕ ಹಾಗೂ ಪ್ರಕಾಶನ ಸಂಸ್ಥೆಯಾದ ಸ್ನೇಹ ಬುಕ್ ಹೌಸ್ನ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಕಾಶಿ ದರ್ಶನ ಪುಸ್ತಕ ಹೇಳುವಂತೆಯೇ ಕಾಶಿಯ ಸಮಗ್ರತೆಯನ್ನು ನಿಮ್ಮ ಮುಂದಿಡುವಂತಹ ಪ್ರಯತ್ನ. ಹಾಗಂತ ಇದು ಯಾವುದೋ ಪೌರಾಣಿಕ ಹಿನ್ನೆಲೆಯನ್ನು ಪ್ರಸ್ತುತಪಡಿಸ್ತಾ ಇಲ್ಲ. ಕಾಶಿ ಅಂತ ನಾವು ತೆಗೆದುಕೊಂಡಾಗ ಇತರ ಎಲ್ಲ ಯಾತ್ರೆಗಳಿಗಿಂತ ಅದು ವಿಭಿನ್ನವಾದದ್ದು. ಯಾತ್ರೆ ಅನ್ನುವಂತಹ ಪದವೇ ಬಹಳ ವೈಶಿಷ್ಟ್ಯವಾದದ್ದು. ಅದಕ್ಕೊಂದು ಜನಪದ ಹಿನ್ನೆಲೆ ಇದೆ. ಅಂತಹದರಲ್ಲಿ ಕಾಶಿ ಯಾತ್ರೆ ಅಂದಾಗ ಇತರ ಯಾತ್ರೆಗಳಿಗಿಂತ ಅದು ಹೇಗೆ ವಿಭಿನ್ನ ಮತ್ತು ಯಾಕೆ ಕಾಶಿ ಯಾತ್ರೆ ಪ್ರತಿಯೊಬ್ಬನೂ ಕೂಡ ತನ್ನ ಜೀವನದಲ್ಲಿ ಒಮ್ಮೆ ಮಾಡಲೇಬೇಕು ಅನ್ನುವಂತಹದ್ದು, ಅದರ ಭಾವನಾತ್ಮಕ ತುಡಿತ ಏನಿದೆ ಅಥವಾ ಅದರ ಧಾರ್ಮಿಕ ಹಿನ್ನೆಲೆ ಏನಿದೆ, ಇದೆಲ್ಲವನ್ನು ಸವಿಸ್ತಾರವಾಗಿ ಹೇಳುವಂತಹ ಪ್ರಯತ್ನ ಕಾಶಿ ದರ್ಶನದಲ್ಲಿ ಮಾಡಲಾಗಿದೆ. ಕಾಶಿ ದರ್ಶನದಲ್ಲಿ ನಿಮಗೆ ಕಾಶಿ ಯಾತ್ರೆಗೆ ನೀವು ಇಲ್ಲಿಂದ ಆರಂಭಿಸುವ ಕ್ಷಣದಿಂದ ವಾಪಸ್ ಇಲ್ಲಿಗೆ ಮರಳಿ ಬರುವವರೆಗೂ ಮತ್ತು ನೀವು ಇಚ್ಛಿಸುವುದಾದರೆ ಕಾಶಿ ಸಮಾರಾಧನೆ ಮಾಡೋದು, ಈ ಎಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡಲಾಗಿದೆ. ಕಾಶಿಯಲ್ಲಿ ಉಳಿದುಕೊಳ್ಳಲು ಇರುವಂತಹ ವಸತಿಗಳು, ಊಟ ಉಪಚಾರಗಳು, ಅಲ್ಲಿರುವಂತಹ ಮಠಮಾನ್ಯಗಳು, ಅಲ್ಲಿರುವಂಥ ವ್ಯವಸ್ಥೆಗಳು, ಈ ಎಲ್ಲವೂ ಕೂಡ ನಿಮಗೆ ಕಾಶಿ ದರ್ಶನ ಪುಸ್ತಕ ಸಂಪೂರ್ಣ ವಿವರಗಳನ್ನು ಕೊಡುತ್ತೆ. ಇನ್ನು ದೇವಸ್ಥಾನ, ದೇವಸ್ಥಾನದ ಹಿನ್ನೆಲೆ, ದರ್ಶನಗಳು, ದರ್ಶನದ ಸಮಯಗಳು, ಟಿಕೆಟ್, ಹತ್ತಿರದಲ್ಲಿ ಇನ್ನಿತರ ದೇವಸ್ಥಾನಗಳಾದ ವಾರಾಹಿ ದೇವಿ, ನಂತರದಲ್ಲಿ ವಿಶಾಲಾಕ್ಷಿ ದರ್ಶನ, ನಂತರ ದುಂಡಿ ಗಣಪತಿ, ನಂತರದಲ್ಲಿ ಅನ್ನಪೂರ್ಣೇಶ್ವರಿ, ಪಕ್ಕದಲ್ಲಿರುವ ಶ್ರೀಚಕ್ರೇಶ್ವರ, ಈ ದೇವಾಲಯಗಳ ದರ್ಶನವನ್ನು ಮಾಡಿಯೇ ನೀವು ನಂತರ ಕಾಶಿ ವಿಶ್ವನಾಥನ ದರ್ಶನ ಮಾಡಬೇಕಾಗತ್ತೆ. ಯಾಕೆ ಆ ಹಿನ್ನೆಲೆ? ಹಾಗೆಯೇ ಕಾಶಿಯಲ್ಲಿರುವಂತಹ ಇತರ ದೇವಸ್ಥಾನಗಳು, ಇತರ ಧಾರ್ಮಿಕ ಕೇಂದ್ರಗಳು, ಈ ಎಲ್ಲದರ ವಿವರಗಳು ಇದರಲ್ಲಿ ಅಡಕವಾಗಿದೆ. ಇನ್ನು ವಿಶೇಷವಾಗಿ ಪಿಂಡ ಪ್ರದಾನ ಮಾಡುವವರಿಗೆ ಯಾವ ಘಾಟಲ್ಲಿ ಪಿಂಡ ಪ್ರದಾನ ಮಾಡಬೇಕಾಗತ್ತೆ, ಎಷ್ಟು ಖರ್ಚು ಆಗತ್ತೆ, ಈ ಎಲ್ಲ ವಿವರಗಳು ಕೂಡ ಅದರಲ್ಲಿ ಅಡಕವಾಗಿದೆ. ಕಾಶಿಯ ಜೊತೆ ಜೊತೆಗೆ ಅದರ ಸುತ್ತಲಿರುವಂತಹ ಪ್ರದೇಶಗಳು, ಹಾಗೆಯೇ ಗಯಾ, ಗಯಾದಲ್ಲಿನ ಶ್ರಾದ್ದ, ಗಯಾ ಶ್ರಾದ್ದ, ಹಾಗೆಯೇ ಅಲ್ಲಿರುವಂತಹ ದುರ್ಗಾದೇವಿ ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದು ಆ ಒಂದು ದೇವಸ್ಥಾನ, ಅದರ ಹಿನ್ನೆಲೆ, ಬೌದ್ಧ ಗಯಾ, ಸಾರನಾಥು, ಸೀತಾ ಸಮಾಹಿತ್ ಸ್ಥಳ ಅಂದರೆ ಸೀತಾದೇವಿ ತನ್ನ ಅವತಾರವನ್ನು ಪರಿಸಮಾಪ್ತಿಗೊಳಿಸಿದ ಒಂದು ಸ್ಥಳ, ಅದರ ಹಿನ್ನೆಲೆ, ಹೀಗೆ ಸಮಗ್ರವಾಗಿ ಕಾಶಿ ಮತ್ತು ಅದರ ಸುತ್ತಲಿನ ಪ್ರದೇಶಗಳಿಗೆ ನೀವು ಭೇಟಿ ನೀಡಲು ನಿಮಗೆ ಬೇಕಾದಂತಹ ಎಲ್ಲ ವಿವರಗಳು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಧಾರ್ಮಿಕವಾಗಿ ನೀವೊಂದು ಕಾಶಿ ಯಾತ್ರೆ ಪೂರ್ಣಗೊಳಿಸಲು ನಿಮ್ಮ ಜೊತೆಗೆ ಕಾಶಿ ದರ್ಶನ ಸದಾ ಒಂದು ಮಾರ್ಗದರ್ಶಿಯಾಗಿರುತ್ತೆ. Kashi Darshana, the right guide for your Kashiyatra. ಈ ಪುಸ್ತಕ ಕೊಂಡು ಓದಿ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.